ఇ కర్ణాటక రాజ్యవే అభిమాని నాడు కత్యంతక్ష అత్యంత ప్రధాన ಸಮಾಜದ ಎಲ್ಲ ವೀರ್ ಜೊತೆಗೆ ಆರಂಭಿಸಿ ದೇವರ ಸ್ವಾಗತನ ಜನಪ್ರಿಯ ಶಾಸಕ ಈ ನಿರ್ಮಾಣದಲ್ಲಿ ತಮ್ಮ ಸಾಧನ ಶ್ರೀ ನಿರಂತರ ಮಂಜುನಾಥ್ ಹೇಳಿಕೆ ನೀಡಿದ್ದಾರೆ ಅವರು ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ ಆ ಜ್ಞಾನಿಗಳ ಕೂಡ ಅಧಿಕಸ್ತಿಂತ ಸುಜ್ಞಾನಿಗಳ ಕೂಡ ಜಗಳ ಮೇಲೆ ನಾವು ಇವತ್ತು ನಡೆದುಕೊಳ್ತಾ ಇದ್ದೇವೆ ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಪರಮ ಪೂಜರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೋಡ್ತಿದ್ದಾರೆ ಚುರಾಮು ಚಪ್ಪರೊಂದಿಗೆ ನಾವು ಕಾರ್ಯಕ್ರಮವನ್ನ ಚಾಲನೆ ಭಕ್ತ ಭಕ್ತರನ್ನ ಸಂಪರ್ಕಿಸಿ ಚಳಿ ಎನ್ನದೇ ನಿಂತು ಭವ್ಯವಾದ ಕಟ್ಟಡವನ್ನ ಪರಮ ಪೂಜರು ಸಮರ್ಪಿಸಿದ್ದಾರೆ ಬಂಧುಗಳಿಗೆ ಶ್ರೀಮಠದ ಭಕ್ತರಿಗೆ ಭಕ್ತರಿಗಾಗಿ ಏನು ನಿಲ್ಲಿಸಿರ್ತಕ್ಕಂಥ ಕುಟೀರವರು ಹಾಗಾಗಿ ಅದಕ್ಕೆ ಭಕ್ತರ ಬಂದಾರ್ಥ ಕುಟೀರ ಅಂತೇಳಿ ಇವತ್ತು ಹೆಸರನ್ನ ಕೊಟ್ಟಿದ್ದಾರೆ ಅದರ ಜಮದರ್ಸನ್ನ ಸಿದ್ದರಾಮೇಶ್ವರ ಸ್ವಾಮೀಜಿ ವೇದಿಕೆ ರುಪೂರ್ಗೋಸ್ತ ಸ್ವಾಗತವನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ನಗರಾಭಿವೃದ್ಧಿ ಸಚಿವರು ಸಮಾರಂಭ ಬೀರಲಿಂಗೇಶ್ವರ ಮಧ್ಯಮ ಅಕ್ಕರ ಭಂಡಾರದ ಕುಟೀರದ ಉದ್ಘಾಟನೆ ಎಲ್ಲ ಕನಕ ವಿದ್ಯುತ್ ಬೆಳಗಿನಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ಋತೂರ್ಗೋಸ್ತವಾಗಿ ಜಗದಾದಿ ಜಗದ್ಗುರು ಶ್ರೀ